ಈ ಗೋವಿಂದಪ್ಪಗೆ 10,000 ಕಾಯಿ ದುಡ್ಡು ಕೊಡಬೇಕಾಯ್ತು. ಹಳೇದು ಬೇರೆ 2,000 ಕೊಡಬೇಕಾಗಿತ್ತು. ಏನಂತನೋ ಏನೋ, ಆ ಹುಡುಗ ಬೇರೆ ಸಿಟ್ಟಾನ ಅವನು ರವಿ. ಹಾಂ, ಏನು 2,000 ಬಿಟ್ರೇನು ಹೋಗ್ಬಿಡುತ್ತಾ ಇವ್ರದ್ದೇನು? ಹಾಂ, ನಾವು ಗನವಾದಂಗೆ ಕಾಯಿ ಕಡ್ಕೊಂಡು ಹೋಗ್ತೀವಿ, ಕಾಯಿನೂ ಕೊಡ್ತೀವಿ ಅವ್ರಿಗೆ. ಏನು 2,000 ರೂಪಾಯಿ ಏನು ಹೋಗುತ್ತೇನೋ ಹಂಗೆ ಆಡ್ತಾರಪ್ಪ. ಹಾಂ, ಈಗ ಅವ್ನು ರವಿ ಐದಾನೋ ಯಾರ ಇದ್ದಾರೋ ನೋಡೋಣ. ಆ ಸಣ್ಣ ಹುಡುಗಿರಂಗೆ ಇದ್ದಾನೆ ಸುಂದ್ರ, ಅವನ ಕೈಗೆ ಕೊಟ್ಟು ಹೋಗ್ಬಿಡೋಣ ಸುಮ್ಮನೆ. ಹಾಂ, ರವಿ ಆದರೆ 2,000 ರೂಪಾಯಿ ಕೊಡೋ ತಕ ಬಿಡಲ್ಲ ಅವನು. ಹ್ಞೂ, ಅಯ್ಯಮ್ಮಣಿ ಯಾರು? ಓ, ಸುಂದ್ರನ ಹೆಂಡತಿ ಇರ್ಬೇಕೇನೋ. ಇಬ್ಬರು ಇದ್ದಾರೆ, ಇವ್ರ ಕೈಗೆ ಕೊಟ್ಬಿಡು, ಓಡ್ಬಿಡೋಣ ಸುಮ್ಮನೆ. ಹಾಂ, ರವಿ ಬರೋಷ್ಟೊತ್ತಿಗೆ ಕೊಟ್ಟೋಗೋಣ. ಸುಂದ್ರ, ಸುಂದ್ರ, ಬಾ ಇಲ್ಲಿ. ಏನು ಗಂಡ ಹೆಂಡತಿ ಇಬ್ರು ಬಂದ್ಬಿಟ್ಟಿದ್ದೀರಾ ಹೊಲ್ದಕ್ಕೆ? ಏನು ಸಮಾಚಾರ? ನಿಮ್ಮ ಅಣ್ಣ ಎಲ್ಗೋದ್ನಪ್ಪ? ಅಣ್ಣಯ್ಯ ಎಲ್ಗ ಹೋದ, ಕೆಲಸ ಐತೆ ಅಂತನ, ಅದಕ್ಕೆ ನಾವು ನೀರಿಕ್ತಿದ್ವಿ. ನನ್ನ ಹೆಂಡ್ತಿನೂ ಬಂದವಳೆ, ನೋಡಿ ನೋಡಿ ಹೇಳ್ತಾಳೆ, ನಾನು ತಿರುಗುತ್ತೀನಿ ಅಣ್ಣ. ಹಾಂ, ನೀವು ಕಾಯಿ ಕಡ್ಕೊಂಡು ಹೋಗಾರಲ್ವೇ? ಹ್ಞೂ, ಕಡ್ಕೊಂಡು ಹೋಗಿದ್ವಪ್ಪ, ಅದ್ರದ್ದು ದುಡ್ಡು ಕೊಡಬೇಕಾಗಿತ್ತು, ಅದಕ್ಕೆ ನಿಮ್ಮ ಅಣ್ಣಯ್ಯಗೆ ಕೊಟ್ಟೋಗೋಣ ಅಂತ ಬಂದೆ. ನಿಮ್ಮ ಅಣ್ಣ ಇಲ್ಲ, ನೀನೇ ತಗೊಂಬಿಡು. ಹಾಂ, 10,000 ಐತೆ, ನಿಮ್ಮ ಅಣ್ಣ ಬಂದಾಗ ಕೊಡು. ಹೌದಾ? ಅಯ್ಯೋ, ನಮ್ಮ ಅಣ್ಣಗೆ ಕೊಡು, ನನಗೆ ಗೊತ್ತಾಗಲ್ಲ. ಆಮೇಲೆ ಅವನೇ ತಾನೇ ಕಾಯಿ ಎಲ್ಲ ರೇಟ್ ಎಲ್ಲ ಮಾತಾಡಿರೋದು, ನನಗೆ ಗೊತ್ತಿಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಆದರೆ ಅದಕ್ಕೇನೆ ಅವನ ಕೈಗೆ ಕೊಡೋಣ, ಅವನು ನಾಳೆಗೆ ಬರ್ತಾನೆ. ಅಯ್ಯೋ, ನೀನೇನು ಮಗ ಅಲ್ವೇನಪ್ಪ, ನೀನು ತಗ, ಏನಾಗಲ್ಲ. ನಿಮ್ಮ ಅಣ್ಣ ಒಬ್ಬನೇ ವ್ಯವಹಾರ ಮಾಡ್ಬೇಕಂತ ಏನೂ ಇಲ್ಲ, ತಗ ಇಕ್ಕೊಂಡು ನಿಮ್ಮ ಅಪ್ಪ ಬಂದಾಗ ಕೊಡು, ಅಣ್ಣ ಕೊಟ್ಟೋತು ಅಂತಾನ. ಹಾಂ, ನೀನು ಕಲ್ತ್ಕೋಬೇಕು ವ್ಯವಹಾರ ಎಲ್ಲ, ಎಲ್ಲ ಕೆಲಸನೂ ಕಲ್ತಿದ್ಯಂತ ಇವಾಗ. ಹಾಂ, ಇಂಥದ್ದು ದುಡ್ಡಿನ ವ್ಯವಹಾರನೂ ಕಲಿಬೇಕಪ್ಪ. ಅಣ್ಣ ತಮ್ಮಗಳಾದ್ಮೇಲೆ ಯಾರಿಗೆ ಯಾರು ಆಗಲ್ಲ. ಒಂದಲ್ಲ ಒಂದ್ ದಿವಸ ನೀನು ನಿಮ್ಮ ಅಣ್ಣಯ್ಯ ಬೇರೆ ಹೋಗ್ಬೇಕಾಗುತ್ತೆ. ಹಾಂ, ಅವಾಗ ನಿಮ್ಮ ಅಣ್ಣ ಹಿಂಗೆ ಕೊಡ್ತೀಯ ಎಲ್ಲ ವ್ಯವಹಾರನ. ಜಾಸ್ತಿ ಮೋಸ ಮಾಡೋದು ಅಣ್ಣ ತಮ್ಮಗಳೇನೆ, ಯಾರಿಗೆ ಯಾರೂ ಆಗಲ್ಲ. ತಗ ಇಕ್ಯ, ಏನು ನೀನೇನು ಇಕ್ಕೆಂಬಾರ್ದನಲ್ಲ, ನೀನು ಮಗನೇ ತಾನೆ ಗೋವಿಂದಣ್ಣಗೆ. ಹಂಗಲ್ಲ ಅಣ್ಣ, ನನಗೆ ಗೊತ್ತಿಲ್ವಲ್ಲ ಎಷ್ಟು ಕಾಯಿ ಕೊಟ್ಟಿದ್ದ, ಎಷ್ಟು ಕೊಡಬೇಕು ನೀವು ದುಡ್ಡು ಅಂತನ. ಹಂಗಾಗಿ ಆಮೇಲೆ ಹೆಚ್ಚು ಕಮ್ಮಿ ಆದರೆ ನಾನು ಬೈಸ್ಕೋಬೇಕಾಗುತ್ತೆ ನಮ್ಮ ಅಪ್ಪನ ತಗೋ ನಮ್ಮ ಅಣ್ಣನ ತಗೋನು, ಅದಕ್ಕೆ ಹಂಗಂದೆ. ಹಾಂ, ಅಯ್ಯೋ ಹಂಗೆಲ್ಲ ಏನೂ ಆಗಲ್ಲ, ತಗ. ಹಾಂ, ಇಟ್ಕ.
ಜೋರಿ, ಏನು ನಿಮ್ಮ ಅಣ್ಣ ಒಬ್ನೇ ವ್ಯವಹಾರ ಮಾಡ್ಬೇಕಂತ ಏನಾದ್ರೂ ರೂಲ್ಸ್ ಐತಾ? ನೀವು ಈ ಮನೆ ಮಗ, ಹಾ, ನೀವು ಎಲ್ಲ ಕೆಲಸನೂ ಮಾಡೋದ ಕಲ್ತಿದ್ದೀರಾ, ವ್ಯವಹಾರನೂ ಕಲಿಬೇಕು. ಸುಮ್ನೆ ಇಸ್ಕೊಳ್ರಿ, ಏನಾಗಲ್ಲ. ಹಾ, ಕೊಡೋಣ, ನೀನು ಇಸ್ಕೊಳ್ರಿ ಸುಮ್ನೆ.
ಹಂಗಲ್ಲ ಮಂಜಿ, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಇಸ್ಕೊಂಡು ಅಂತ ಅಷ್ಟೇನೆ. ಹಾಂ, ನಾನೇನು ಇಸ್ಕೋಬಾರ್ದು ಅಂತ ಅಲ್ಲ.
ಅಯ್ಯೋ, ಏನು ಆಗಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನೆಲ್ಲ ಮಾತಾಡ್ತೀನಿ ನಿಮ್ಮ ಅಣ್ಣನ ಹತ್ರ, ನಿಮ್ಮ ಅಪ್ಪನ ಹತ್ರ. ಸುಮ್ನೆ ಇಸ್ಕೊಳ್ರಿ. ಹಾ, ನೀವ್ಯಾಕೆ ತಲೆ ಕೆಡಿಸ್ಕೊಂತೀರಾ? ಇಸ್ಕೊಳ್ರಿ, ಕೊಡೋಣ, ಇಸ್ಕೊಳ್ರಿ ಸುಮ್ನೆ.
ತಾಳಪ್ಪ ಸುಂದ್ರ, ತಗ. ಅಣ್ಣ, ನೀ ಎಷ್ಟೈತೆ ಅದು? 10,000 ಐತೆ ತಾಳಪ್ಪ, 10,000ನೇ ಕೊಡಬೇಕಾಗಿದ್ದು, ತಗ ಇಕ್ಕೆ. ಹಾಂ, ನಿಮ್ಮ ಅಪ್ಪ ಕೈಗೆ ಕೊಟ್ಬಿಡು. ಹಾಂ, ನಾನು ನಿಂಗೆ ಬರ್ತೀನಿ, ಹುಷಾರು ಕಣಮ್ಮ.
ಹ್ಞೂ ಸರಿ ಆಯ್ತಣ್ಣ, ಇಟ್ಕಂತೀವಿ ಹೇಳ್ರಿ. ಹಾ, ಹೇಳ್ತೀವಿ. ನಿನ್ನ ಹೆಸರು ಏನಣ್ಣ?
ನನ್ನ ಹೆಸರು ಸಿದ್ಲಿಂಗಪ್ಪ ಅಂತಾನ. ಹಾಂ, ಹೇಳ್ಬಿಡಮ್ಮ, ಬರ್ತೀನಿ.
ಹ್ಞೂ ಸರಿ ಅಣ್ಣ, ಹೇಳ್ತೀನಿ. ಹೋಗ್ರಿ, ನೀವೇನು ಚಿಂತೆ ಮಾಡಬೇಡ್ರಿ.
ಹೆಂಗೋ ಸದ್ಯ ಕೊಟ್ನಲ್ಲ.
ರೀ, ನೀವ್ ಯಾಕೆ ಚಿಂತೆ ಮಾಡ್ತೀರಾ? ಅಲ್ಲ, ಏನ್ ನೀವೇನೇನ್ ಕಳ್ತನ ಮಾಡ್ತಿದ್ದೀರಾ ಅನ್ನಂಗೆ ದುಡ್ಡು ಇಸ್ಕೊಂಬಕ್ ಹಿಂದೆ ಮುಂದೆ ನೋಡ್ತೀರಲ್ಲ. ಇಟ್ಕೊಳ್ರಿ, 10,000 ಐತಂತೆ ಜೇಬಲ್ಲಿ ಇಟ್ಕೊಳ್ರಿ. ಹಾ, ನಿಮ್ಮ ಅಪ್ಪನ ಕೈಗೆ ಕೊಡಿವ್ರಂತೆ. ನಿಮ್ ಖರ್ಚಿಗೆ ಏನಾನ ಬೇಕಾಗುತ್ತೆ, ಒಂದ್ 500 ಸಾವಿರನ ತೆಗ್ದಿಟ್ಕೊಳ್ರಿ. ಹಾ, ಎಲ್ಲದಕ್ಕೂ ನಿಮ್ಮ ಅಪ್ಪನೇ ಕೇಳಕ್ಕಾಗಲ್ಲ, ನಿಮ್ಮ ಅಣ್ಣನೂ ನಿಮ್ಮ ಅಪ್ಪನೂ. ಹಾ.
ಹಂಗಲ್ಲ ಮಂಜಿ, ಎಷ್ಟು ಕೊಡಬೇಕೋ ಏನೋ ಅಣ್ಣಯ್ಯ, ನನಗೇನೋ ಗೊತ್ತಿಲ್ಲ. ಅದಕ್ಕೇನೆ ಏನಾನ ಕಮ್ಮಿ ಕೊಟ್ಟೋಗಿದ್ರೆ. ಹಾಂ.
ಅಯ್ಯೋ, ಕಮ್ಮಿ ಯಾಕೆ ಕೊಡ್ತಾರೆ? ಅವಣ್ಣನೇ ಹೇಳಿಲ್ವಾ 10,000 ಕೊಡ್ಬೇಕಾಗಿತ್ತು, ತಾಳಪ್ಪ 10,000 ಐತೆ ಅಂತಾನ. ಹಾ, 10,000 ಐತೆ, ಅದನ್ನ ಸರಿಯಾಗಿ ನೋಡಿ. ಹಾ.
ಸರಿ ಆಯ್ತು ನಡಿ. ಅಣ್ಣ ಬಂದಾಗ ಕೊಡೋಣ.
ಅಯ್ಯೋ, ನಿಮ್ಮ ಅಣ್ಣನ ಕೈಗೆ ಯಾಕೆ ಕೊಡ್ತೀರಾ? ನೀವೇ ಇಟ್ಕೊಳ್ರಿ. ಒಂದೇ ಸಲ ಮನೆಗೆ ಹೋದ್ಮೇಲೆ ನಿಮ್ಮ ಅಪ್ಪನ ಕೈಗೆ ಕೊಡಿವ್ರಂತೆ. ಹಾ, ಯಾಕೆ ನಿಮ್ಗೇನು ಇಟ್ಕೊಳಕ್ ಆಗಲ್ವಾ? ಜೇಬಿಗೆ ಇಟ್ಕೊಳ್ಳಿ.
ಅಲ್ಲ, ಅಣ್ಣ ಏನೇನೆ ಇದೆಲ್ಲನ ದುಡ್ಡು ಕಾಯಿ ದುಡ್ಡೆಲ್ಲ ಇಸ್ಕೊಂಬದು, ಅದಕ್ಕೇನೆ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ ಎಷ್ಟು ಕೊಡಬೇಕು ಎಷ್ಟು ಇಸ್ಕೋಬೇಕು ಅಂತನ. ಹಂಗಾಗಿ ಅವನ ಕೈ ಕೊಟ್ಟರೆ ಗೊತ್ತಾಗುತ್ತೆ ಅಂತಾನೆ, ಏನಾನ ಹೆಚ್ಚು ಕಮ್ಮಿ ಕೊಟ್ಟಿದ್ರೆ.
ಏನು ಆಗಲ್ಲ, ಬರ್ರಿ ಹೋಗೋಣ. ಹಾ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ನನ್ನ ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ, ಕೂಗುತ್ತಿದೆ ಬಾ ಎಂದು ನಿನ್ನ. ಅತ್ತೆ ಇಲ್ಲೇ ಕೂತಿದೆ, ಅತ್ತೆ ಕೈಗೆ ಕೊಡಿ, ಮಾವ ಬಂದಾಗ ಕೊಡ್ತೈತಿ. ಅತ್ತೆ, ಅತ್ತೆ, ಯಾರೋ ಕಾಯಿ ತಗೊಂಡೋಗಿರೋರಂತೆ, 10,000 ದುಡ್ಡು ಕೊಟ್ಟಿದ್ದಾರೆ, ತಗೊಳ್ಳಿ. ಹಾ, ಹೌದೇನು ಸುಂದ್ರ, ನೀನೇ ದುಡ್ಡು ಇಸ್ಕೊಂಡ? ನಿಮ್ಮ ಅಣ್ಣ ಅಲ್ವೇನೋ ಕಾಯಿ ದುಡ್ಡು ಇಸ್ಕೊಂತಿದ್ದಿದ್ದು? ಹಾ, ಎಷ್ಟೈತೆ ದುಡ್ಡದು?
10,000 ಏನೋ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಅಣ್ಣಯ್ಯ. ಹಾಂ.
ಹೌದಾ, ನಿಮ್ಮ ಅಣ್ಣ ಬರ್ತಾನೆ, ಅವನ ಕೈಗೆ ಕೊಡಪ್ಪ, ಯಾಕೆ ಬೇಕು? ಹಾ, ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮೇಲೆ ಬರುತ್ತೆ, ನಾನು ಇಸ್ಕೊಂಬಲ್ಲ. ಈಗ ನಿಮ್ಮ ಅಣ್ಣನೇ ಬರ್ತಾನೆ, ಈಗ ಇಲ್ಲೇ ಎಲ್ಲ ಹೋಗವನೆ, ಈಗ್ಲಾಗ್ಲ ಬರ್ತಾನೆ ಅನ್ಸುತ್ತೆ, ಬರ್ತಾನಿರು. ಹಾ, ಅವನ ಕೈಗೆ ಕೊಡಿವಂತೆ.
ಆಗೋ ಅಣ್ಣಯ್ಯ ಬರ್ತಾ ಇದ್ದಾನೆ ಅಮ್ಮ. ಹಾಂ.
ಬರ್ಲಿ ಬಿಡಿ, ಅವ್ರ ಕೈಗೆ ಕೊಡಿ. ಹಾ, ಮಾವನ ಕೈಗೆ ಕೊಡ್ತಾರೆ ನಿಮ್ಮ ಅಣ್ಣನೇ.
ಅಣ್ಣ, ಅಣ್ಣ, ಹೊಲ್ತಕ್ ಬರೋದ್ ಬಿಟ್ಟು ಎಲ್ಲಿಗೆ ಹೋಗಿದ್ದೆ ನೀನು? ನಾನೀಗ ಹೊಲ್ತಕ್ ಹೋಗಿ ಬಂದೆ ಕಣೋ. ಹಾಂ, ಆ ಸಿದ್ಲಿಂಗ ಏನಾದರೂ ಬಂದಿದ್ನಾ? ಸಿದ್ಲಿಂಗಪ್ಪ ದುಡ್ಡು ಕೊಡ್ಬೇಕಾಗಿತ್ತು ನೋಡು, ಕಾಯ್ದ ಕೊಟ್ಟೆ ಇಲ್ಲ, ಹೋದ ತಿಂಗಳು ಕೊಡ್ಬೇಕಾಗಿತ್ತು. ಇಲ್ಲ ಕಣಣ್ಣ, ಇವತ್ತು ತಂದು ಕೊಡ್ತೀನಿ ಅಂತ ಹೇಳ್ದ. ಹೊಲ್ತಕ್ ಬರ್ತೀನಿ 11 ಗಂಟೆಗೆ ಅಂತ ಅಂದ. ನಾನು ಅಲ್ಲೇ ನಿಂತಿದ್ದೆ. ಹಾಂ, ಇಷ್ಟೊತ್ತನು ಅವ್ನು ಬರಲೇ ಇಲ್ಲ. ಹ್ಞೂ, ಏನಾರು ಬಂದಿದ್ನೇನೋ ಅವನು? ಹ್ಞೂ ಅಣ್ಣ, ಬಂದು ಆ ಅಣ್ಣಯ್ಯ ದುಡ್ಡು ಕೊಟ್ಟೋಗೈತೆ 10,000ನ. ಹ್ಞೂ, ತಗ. ಹೌದೇನೋ 10,000ನಾ? ಅಯ್ಯೋ, ಹೋದ ಸಲ ಬೇರೆ 2,000 ಬಾಕಿ ಇತ್ತು, ಒಂದೇ ಸಲ ಕೊಟ್ಬಿಡ್ತೀನಿ ಮುಂದಿನ ತಿಂಗಳು ಅಂತನ ಹೇಳಿದ್ದ ಅವಣ್ಣ. ಹ್ಞೂ, ಕೊಟ್ಟೋಗ್ಲಿಲ್ವಾ? ಹ್ಞೂ, ಅಯ್ಯೋ, ತಿರ್ಗಾ ಬತ್ತಾನೋ ಇಲ್ವೋ ನಮ್ಮ ಕಾಯಿ ತಾಮಕ್ಕೆ ಅಯ್ಯಪ್ಪ. ಸರಿಯಾಗಿ ನಾನು ಇಸ್ಕೊಂತಿದ್ದೆ, ನೀನು ಯಾಕೆ ಇಸ್ಕೊಂಬೋದೆ? ನಮ್ಮ ಅಣ್ಣನ ಕೈಗೆ ಕೊಡು ಅಂತನ ಹೇಳ್ಬೇಕು ತಾನೇ ಸುಂದ್ರ ನೀನು? ಹಾಂ, ನೋಡು, ನಿನಗೆ ಸ್ವಲ್ಪನೂ ಗೊತ್ತಾಗಲ್ಲ ಕಣ. ಹಾಂ, ನಾನು ಇಸ್ಕೊಂಬಲ್ಲ ಕಣಣ್ಣ, ದುಡ್ಡು ನಮ್ಮ ಅಣ್ಣನ ಕೈಗೆ ಕೊಡು, ಎಷ್ಟು ಕೊಡಬೇಕೋ ಏನೋ ಅಂತ ಹೇಳಿ ಹೇಳಿ ವಾಪಸ್ ಕೊಡ್ಬೇಕು ತಾನೆ? ಹಾಂ, ನನ್ನ ಹತ್ರ ಕೊಟ್ಟರೆ ನಾನು ದುಡ್ಡು ಕೇಳ್ತೀನಿ 2000ನ ಬಾಕಿನ ಅಂತ ಹೇಳ್ಬಿಟ್ಟು ನಿನ್ನ ಕೈಗೆ ತಂದು ಕೊಟ್ಟು ಕೈ ತೊಳ್ಕೊಂಡು ಹೋಗಿದ್ದಾನೆ ಅವನು. ಈಗ ಮತ್ತೆ ಸಿಗ್ತಾನ ಅವಯ್ಯ? ಹಾಂ ಹೇಳು. ಹೌದೇನಣ್ಣ? ಅಯ್ಯೋ, ನನಗೆ ಗೊತ್ತಾಗಲಿಲ್ಲ ಕಣೋ ಅಣ್ಣ. ಅದು ಹಂಗೂ ನಾನು ಬೇಡ ಕಣಣ್ಣ, ನನಗೆ ಗೊತ್ತಿಲ್ಲ ಏನು ವ್ಯವಹಾರ, ದುಡ್ಡು ಎಷ್ಟು ಅಂತನ. ನಮ್ಮ ಅಣ್ಣನ ಕೈಗೆ ಕೊಡು, ಅವನೇ ತಾನು ಇಸ್ಕೊಂಬದ್ ಕಾಯಿ ದುಡ್ಡೆಲ್ಲ ಅಂತಂದೆ. ಹಂಗೂ ಆದ್ರೂ ಅವಣ್ಣನೇ ಇಷ್ಟೇ ಕೊಡೋದು, ತಗೊಳಪ್ಪ, ಏನೂ ಆಗಲ್ಲ, ನೀನೇ ತಗೊಂಡು ನಿಮ್ಮ ಅಣ್ಣಗೂ ನಿಮ್ಮ ಅಪ್ಪನ ಕೈಗೆ ಕೊಡು ಅಂತಂತು ಅವಣ್ಣ. ಹಾಂ, ಅವ್ನು ಕೊಟ್ಟು ಹೋದ, ನೀನು ಇಸ್ಕೊಂಡಿಕ್ಕೊಂಡೆ. ಹಾಂ, ಬೇಡ ಅಂತ ಹೇಳ್ಬೇಕು ತಾನೆ? ನನಗೆ ಗೊತ್ತಿಲ್ಲ ಕಣಣ್ಣ, ನೀನು ಇನ್ಲಿದ್ದೆಲ್ಲ ನಾ ಕೊಡಬೇಕೋ ಏನೋ, ನಮ್ಮ ಅಣ್ಣನ ಕೈಗೋ ನಮ್ಮ ಅಪ್ಪನ ಕೈಗೋ ಕೊಡು ಅಂತ ಹೇಳೋದು ಬಿಟ್ಟು ಇಸ್ಕೊಂಡಿಕ್ಕೊಂಡಿದ್ಯಲ್ಲ ಸುಂದ್ರ. ಹಾಂ, ಈಗ 2000 ಯಾರು ಕೊಡ್ತಾರೆ? ಅವನೇನು ಕೊಡೋದಿಲ್ಲ. ಅದಕ್ಕೆ ಮತ್ತೀಗ ನಾನು ನೀನೇ ಬಂದು ಕೊಟ್ಟೋಗ್ಬೇಕು ಅಂತ ಹೇಳಿದ್ದೆ. ಬಂದು ಕೊಡ್ತೀನಿ ಕಣಣ್ಣ, ಮಂತಕ್ಕಾದ್ರು ಇಲ್ಲ ಹೊಲ್ತಕ್ಕಾದ್ರು ಅಂತಂದ. ಹಾಂ ನೋಡು, ನೀನು ಅಲ್ಲಿ ಇದ್ಕೊಂಡು ನನ್ನ ಹತ್ರ ಕರ್ಕೊಂಬರೋದು ಬಿಟ್ಟು ನೀನೇ ಇಸ್ಕೊಂಡು ಈಗ ಎಡವಟ್ಟು ಮಾಡಿದ್ಯಾ? ಹಾಂ.
ಅಯ್ಯೋ, ಯಾಕೆ ಬಾವ ಹಂಗೆ ಕಿರ್ಚಾಡ್ತಾ ಇದ್ರ? ಬಿಡಿ, ಇವ್ರಿಗೆ ಗೊತ್ತಿರ್ಲಿಲ್ಲ, ಹಂಗೂ ಬೇಡ ಅಂತಂದ್ರು. ನಾನೇ ಇಸ್ಕೊಂಡ್ರಿ ಅಂತ ಹೇಳ್ದೆ. ಮತ್ತೆ ದುಡ್ಡು ಕೊಟ್ಟು ಕೊಡಕ್ಕಂತ ಬಂದಿದ್ದಾರೆ, ನಾವು ಇಸ್ಕೊಳ್ಳಿಲ್ಲ ಅಂತಂದ್ರೆ ಹಾ ಅವ್ರಿಗೆ ಏನ್ ಕೆಲಸ ಇರ್ತಾವೋ ಏನೋ, ಅದಕ್ಕೆ ನಾನು ಇಸ್ಕೊಂಡು ಕೇಳ್ರಿ ಅಂತ ನಾನೇ ಹೇಳ್ದೆ. ಹಂಗೂ ಇವ್ರು ಬೇಡ ಅಂತಂದ್ರು. ಹಾ, ನೀವ್ ಯಾಕೆ ಅಷ್ಟೊಂದು ಸಿಟ್ ಮಾಡ್ಕೊಂತೀರಿ? ಇನ್ನೊಂದ್ಸಲ ಬರ್ತಾರಲ್ಲ, ಅವಾಗ ಕೇಳಿ ಇಸ್ಕೊಂಡ್ರಾಯ್ತು ಬಿಡಿ.
ಮಂಜಿ, ನಿನಗೆ ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರಮ್ಮ. ಅಲ್ಲ, ನೀನು ಯಾಕೆ ಹೇಳಕ್ ಹೋದೆ ಹೇಳು? ಹಾಂ, ಅವಯ್ಯ ಕೊಡಲ್ಲ, ಇನ್ನೊಂದ್ಸಲ ಬರ್ತಾನೆ ಅನ್ನೋದು ಏನು ಗ್ಯಾರಂಟಿ ಕಾಯಿ ತಗೊಂಡೋಗಕ್ಕೆ? ಹಾಂ, ಇದು ಕೊನೆ ಸಲ, ಈ ಸಲ ಬಿಟ್ಟರೆ ಅವ್ನು ಸಿಗ್ತಾ ಇರಲಿಲ್ಲ. ಅಯ್ಯೋ, ಸಲನೂ ಎಲ್ಲ ಈ 2-3 ತಿಂಗಳಿಂದ ಅದನ್ನೇ ಹೇಳ್ಕೊಂಬತ್ತಾನೆ, ಕೊಡ್ತೀನಿ ಕೊಡ್ತೀನಿ ಅಂತಾನೆ, ಕೊಡಂಗೆ ಇಲ್ಲ. ಏ, ಎಂಥ ಕೆಲಸ ಮಾಡಿದ್ರಿ ನೋಡು ನೀವಿಬ್ರು ಸೇರ್ಕೊಂಡೀಗ 2000 ರೂಪಾಯಿ ಹೋಯ್ತು ನಮ್ಮ ಹಾಕೊಂಡು, ನಿಮಗೆ ಗೊತ್ತೇ ಆಗಲ್ಲ.
ಅಯ್ಯೋ, ಎಂತ ಕೆಲಸ ಮಾಡ್ದೋ ಸುಂದ್ರ, ಯಾಕೆ ಇಸ್ಕೊಂಬಕ್ ಹೋದೆ? ಹಾ, ಅಯ್ಯ ಬಿಡಿ ಹೋಗ್ಲಿ. ಏನು 2000 ತಾನೇ, ಇನ್ನೊಂದ್ಸಲ ಬಂದಾಗ ಕೊಡ್ತಾರೆ, ಇಲ್ಲ ಅಂದ್ರೆ ಇನ್ನೊಂದು ಯಾವಾಗ್ಲೂ ಬರೋದೇ ಇಲ್ವಾ ಇಲ್ಲಿಗೆ? ಅವಾಗ ಇಸ್ಕೊಂಡ್ರಾಯ್ತು. ಯಾಕೆ ಹಂಗಾಡ್ತಾ ಇದ್ದೀರಾ? ಇವ್ರು ವ್ಯವಹಾರ ಕಲ್ತ್ಕೊಳ್ಳಿ ಬಿಡಿ. ಹಾ, ದುಡ್ಡು ಪಡ್ಡು ಇಸ್ಕೊಳ್ಳೋದು ಎಷ್ಟು ಏನು ಎತ್ತ ಅಂತ ಎಲ್ಲಾರು ಗೊತ್ತಾಗ್ಲಿ. ಹಾ, ಬರೀ ಕೆಲಸ ಎಲ್ಲ ಕಲ್ತ್ರೆ ಸಾಕಾ, ವ್ಯವಹಾರ ಕಲಿಯೋದು ಬೇಡವಾ ಇವರು? ಅದಕ್ಕೆ ಇಸ್ಕೊಂಡು ಕೇಳ್ರಿ ಅಂತ ನಾನೇ ಹೇಳಿದ್ದು. ನೀವ್ ಯಾಕೆ ಹಂಗ್ ರೇಗಾಡ್ತಾ ಇದ್ದೀರಾ? ಹಾ, ಇವರು ಈ ಮನೆ ಮಗ ತಾನೇ.
ಏನು ಮಂಜಿ ಹಿಂಗೆ ಮಾತಾಡ್ತಾ ಇದೆಯಾ? ಹಾಂ, ಏನೋ ಕೆಲಸ ಕಲ್ತಿದ್ದಾನೆ ಬಿಡು, ವ್ಯವಹಾರ ಎಲ್ಲ ಅವನಿಗೆ ಗೊತ್ತಾಗುತ್ತಾ? ಎಷ್ಟು ಕಾಯಿ ವರ್ಷಕ್ಕೆ ಎಷ್ಟು ಕೊಡ್ತಾರೆ, ಒಂದ್ಸಲ ಎಷ್ಟು ಕಡಿತಾರೆ, ಬ್ಯಾಲೆನ್ಸ್ ಎಷ್ಟಿರುತ್ತೆ, ಎಷ್ಟು ದುಡ್ಡು ಆಗುತ್ತೆ ಅಂತನ ಎಲ್ಲ ಲೆಕ್ಕ ಹಾಕಿ ಇಸ್ಕೋಬೇಕು. ಹಾಂ, ಸುಮ್ಮನೆ ಅವ್ರು ಕೊಟ್ಟಷ್ಟು ಇಸ್ಕೊಂಡ್ರೆ ಇನ್ನೊಂದ್ಸಲ ಹಂಗೆ ಮೋಸ ಮಾಡಿ ಹೋಗ್ತಾರೆ, ನಿಮ್ಗೆ ಗೊತ್ತಾಗಲ್ಲ ಏನಿಲ್ಲ. ಥು. ಅಯ್ಯೋ ಅಣ್ಣ, ನನಗೆ ಗೊತ್ತಿರಲಿಲ್ಲ, ಏನೋ ಗೊತ್ತಿಲ್ಲದೆ ಇಸ್ಕೊಂಡೆ. ಮಂಜಿ ಬೇರೆ ಇಸ್ಕ ಇಸ್ಕ ಅಂತ ಬಲವಂತ ಮಾಡಿದ್ಲು. ತಗೋ ಹೋಗ್ಲಿ. ಸರಿ ಕೊಡು, ಇನ್ನೊಂದ್ಸಲ ಹಂಗೆಲ್ಲ ನಾ ಯಾರಾದರೂ ದುಡ್ಡು ಕೊಡಕ್ಕೆ ಬಂದರೆ ಇಸ್ಕೊಂಬಕ್ಕೆ ಹೋಗ್ಬೇಡ. ಹಾಂ ಸರಿ ತಗೊಳ್ಳೋ ಅಣ್ಣ.
ನೋಡ್ದ ಮಂಜಿ, ನೀನು ಹೇಳಿದ್ಕೆ ತಾನೇ ನಾನು ಇಸ್ಕೊಂಡು, ಈಗ ಇಸ್ಕೊಂಡಿದ್ಕೆ ಅಣ್ಣ ಅಂತ ಬೈಸ್ಕೋಬೇಕಾಯ್ತು. ಹಾಂ, ಅದಕ್ಕೆ ಹೇಳೋದು, ಸುಮ್ಮನೆ ನಮಗೆ ಇದೆಲ್ಲ ಬೇಡ ದುಡ್ಡಿನ ವ್ಯವಹಾರ, ಅವರೇ ನೋಡ್ಕೊಂತಾನ ಅಣ್ಣ ಏನೋ ಅಪ್ಪ ಇಂತಾಗೋ ನಾವು ಕೊಡ್ತಾರೆ ಅಂತಂದರೆ ನೀನೇ ನೋಡು, ಈಗ 2000 ರೂಪಾಯಿ ಆ ಅಣ್ಣ ಕೊಡ್ದಿದ್ರೆ ಏನು ಮಾಡೋದು? ಹಾಂ.
ಸುಮ್ನಿರ್ರಿ, ನಾವೇನ್ ಮಾಡಕ್ಕಾಗುತ್ತೆ? ಹೇಳಿ ಹೋಗ್ಬೇಕಾಗಿತ್ತು, ಇಲ್ಲಾಂದ್ರೆ ಅವರೇ ಬಂದು ಇಸ್ಕೋಬೇಕಾಗಿತ್ತು. ನಾವೇನೇನು ಏನ್ ಬೇಕು ಅಂತ ಮಾಡಿದ್ವಾ? ಅವಣ್ಣ ಬಂದ ಕೊಟ್ಟೆ ಹೋದ. ಹಾ, ಏನ್ ನೀವೇನು ಇಸ್ಕೊಂಬಾರ್ದಾರೆ ಏನ್ ಇಸ್ಕೊಂಡಿದ್ದೀರಾ? ನಿಮ್ಮ ಅಣ್ಣ ಹೆಂಗಾಡ್ತಾರೆ ನೋಡತ್ತೆ, ಹೆಂಗಾಡ್ತಾರೆ ಅವರು? ಹಾ, ಅಯ್ಯೋ, ನನ್ನೇನು ಕೇಳಬೇಡ್ರಮ್ಮ. ನಾನೇನ ಮಾತಾಡಿದ್ರೆ ನಿಮ್ ಕಡೆಗೆ ಮಾತಾಡ್ತೀನಿ ಅಂತ ಅವ್ರು ಅನ್ಕೊಂತಾರೆ, ಅವ್ರ ಕಡೆಗೆ ಮಾತಾಡ್ತೀನಿ ಅಂತ ನೀವ್ ಅನ್ಕೊಂತೀರ. ಹಾ, ನಾವೇನ್ ಮಾಡಕ್ಕಾಗುತ್ತೆ ಈ ತರ ಆದ್ರೆ? ಆ ಅಣ್ಣ ತಮ್ಮಗಳಿಗೆ ಬೇರೆ ಭಿಂಗ ಮಾಡಿದ್ರೆ ಇದೆಲ್ಲ ಸರಿ ಆಗಲ್ಲಪ್ಪ. ಹಾ, ನನ್ ಗಂಡಗೇನ್ ಮರ್ಯಾದೆ ಇಲ್ವಾ ಈ ಮನೆಯಾಗೆ? ಹೋಗ್ಲಿ ಬಿಡಮ್ಮ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀಯ? ಹೋಗ್ರಿ. ಹಾ, ಹಿಂಗೆಲ್ಲ ಆದ್ರೆ ಒಂದೇ ಮನೆಯಾಗೆ ಎರಡು ಸಂಸಾರ ಇರಕ್ಕಾಗಲ್ಲ. ಹಾ, ಸುಮ್ಮನೆ ಬೇರೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಅಂತೂ ಇಂತೂ ಬೇರೆ ಹೋಗತಕ ಬಂತು ನಮ್ಮ ಮನೆ ಪರಿಸ್ಥಿತಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.